अबउन कंपनी अबउटी इन हंड्रेडर हद् डिसन बंद इंडिया ಎಸ್ ಆಫ್ ದಿ ಮೊಘಲ್ ಎಂಪರರ್ ಜಹಾಂಗೀರ್ ಗಿಫ್ಟೆಡ್ ಆಫ್ ದಿ ಪ್ಲೇಸಸ್ ಸೂರತ್ ಇನ್ ಎಸ್ ಒಳಗಡೆ ಸೂರತ್ ಅನ್ನುವಂತ ಪ್ಲೇಸಸ್ ಗಿಫ್ಟ್ ಆಗಿ ತಗೊಂಡ್ರು ಜಹಾಂಗೀರ್ ಕಡೆಯಿಂದ ಎಸ್ ಆಮೇಲೆ ಬಂದ ಸರ್ ಥಾಮಸ್ ರೋ ಅನ್ನುವಂತ ಬಂದ ಎಸ್ ಈಸ್ ಅಹ್ ಒನ್ ಆಫ್ ದಿ ಎಂಬಿಷನ್ ಎಸ್ ಹಿ ಎಸ್ಟಾಬ್ಲಿಷ್ಮೆಂಟ್ ಸಮನ್ ಪೋರ್ಟ್ಸ್ ಫಸ್ಟ್ ಒನ್ ಆಗ್ರಾ ಅಹಮದಾಬಾದ ಬ್ರೋಚ್ ಇನ್ 1639 ಸಿಕ್ಸ್ಟೀನ್ ತರ್ಟಿ ನೈನ್ ಎಸ್ಟಾಬ್ಲಿಷ್ ನೆಕ್ಸ್ಟ್ ಒನ್ ಒನ್ ಆಫ್ ದಿ ಫೇಮಸ್ ಫೋರ್ಟ್ ಸೇಂಟ್ ಜಾರ್ಜ್ ಫೋರ್ಟ್ ಇನ್ ಮದ್ರಾಸ್ ಸಿಕ್ಸ್ಟೀನ್ ತರ್ಟಿ ನೈನ್ ಸಿಕ್ಸ್ಟೀನ್ ತರ್ಟಿ ನೈನ್ ಒಳಗಡೆ ಸೇಂಟ್ ಜಾರ್ಜ್ ಫೋರ್ಟ್ ಅನ್ನುವಂಥದ್ದು ಎಸ್ ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ರು ಕನ್ಸ್ಟ್ರಕ್ಟ್ ಮಾಡಿದ್ರು ಅಂತ ಬರ್ತೈತಿ ಆಫ್ಟರ್ ವರ್ಸ್ ಕಲ್ಕತ್ತಾ ಫೋರ್ಟ್ ಎಸ್ಟಾಬ್ಲಿಷ್ಮೆಂಟ್ ಇನ್ ಸೆಂಚುರಿ ಸೆವೆಂಟೀನ್ ಸೆಂಚುರಿ ಒಳಗಡೆ ಎಸ್ ಕಲ್ಕತ್ತಾ ಫೋರ್ಟ್ ಅನ್ನ ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ರು ನೆಕ್ಸ್ಟ್ ಒನ್ ಇನ್ ದ ಸೇಮ್ ವೇ ಬಾಂಬೆ ಮದ್ರಾಸ್ ಕ್ಯಾಲಿಕಟ್ ಸಮನ್ ಫೋರ್ಸ್ ಓನ್ಲಿ ಟ್ರೇಡ್ ಸೆಂಟರ್ಸ್ ಇನ್ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಎಸ್ ದೇ ದಸ್ಟಾಬ್ಲಿಷ್ಮೆಂಟ್ ಆರ್ ಕ್ರಿಯೇಟೆಡ್ ಒನ್ ಆಫ್ ದಿ ಓನ್ ಸಿವಿಲ್ ಅಂಡ್ ಕ್ರಿಮಿನಲ್ ಪ್ರೊಸೀಡಿಯರ್ ಕೋರ್ಸ್ ಆ ಕೋರ್ಸ್ ಅನ್ನು ಜಾರಿಗೆ ತಂದ್ರು ಅಂತ ಹೇಳಿ ಬರ್ತೈತಿ ನೆಕ್ಸ್ಟ್ ಒನ್ ಇವ್ರ ಬಗ್ಗೆ ಸ್ಟಡಿ ಕರ್ನಾಟಕ ವಾರ್ಸ್ ಒಳಗಡೆ ಮಾಡೋಣ ಎಸ್ ಇನ್ ಅ ಸೇಮ್ ವೇ ಫ್ರೆಂಚ್ ಎಸ್ ಲಾಸ್ಟ್ ಬಂದವರು ಸಿಕ್ಸ್ಟೀನ್ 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 ಸಿಕ್ಸ್ಟಿ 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 ಫೋರ್ ಫೋರ್ ಒಳಗಡೆ ಒಳಗಡೆ ಎಸ್ ಸ್ಟಾರ್ಟೆಡ್ ಟ್ರೇಡ್ ಟ್ರೇಡ್ ಸೂರತ್ ಸೂರತ್ ಅವರು ವ್ಯಾಪಾರ್ಟ್ ಮಾಡಿದ್ರು ಕ್ಯಾಪಿಟಲ್ ಸಿಟಿ ಪಾಂಡಿಚೇರಿ ಸೆವೆಂಟೀನ್ ಫೋರ್ಟಿ ಸಿಕ್ಸ್ ಇನ್ ಟೈಮ್ ಡುಫ್ಲೈ ಡುಪ್ಲೆ ಅನ್ನುವಂತ ಒಬ್ಬ ಮಹತ್ವಾಕಾಂಕ್ಷಿ ಲೀಡರ್ ಅಂತೇಳಿ ಹೇಳ್ಬಹುದು ಅಥವಾ ಗವರ್ನರ್ ಫ್ರೆಂಚ್ ಗವರ್ನರ್ ಅಂತೇಳಿ ಹೇಳ್ಬಹುದು ಎಸ್ ಆ ಟೈಮ್ ಒಳಗಡೆ ಕರ್ನಾಟಿಕ್ ವಾರ್ಸ್ ಅಂತೇಳಿ ಸ್ಟಾರ್ಟ್ ಯಾಕೆ ಸ್ಟಾರ್ಟ್ ಅಂತೇಳಿ ಫಸ್ಟ್ ಕರ್ನಾಟಕ ವಾರ ಸೆವೆಂಟೀನ್ ಫೋರ್ಟಿ ಸಿಕ್ಸ್ ಟು ಫೋರ್ಟಿ ಏಟ್ ಸೆಕೆಂಡ್ ಕರ್ನಾಟಕ ವಾರ್ ಸೆವೆಂಟೀನ್ ಫೋರ್ಟಿ ನೈನ್ ಟು ಫಿಫ್ಟಿ ಫೋರ್ ಥರ್ಡ್ ಕರ್ನಾಟಕ ವಾರ್ ಸೆವೆಂಟೀನ್ ಫಿಫ್ಟಿ ಸಿಕ್ಸ್ ಟು ಸಿಕ್ಸ್ಟಿ ತ್ರೀ ಎಸ್ ಅ ಸೇಮ್ ವೇ ಇನ್ನ ಫಸ್ಟ್ ಕರ್ನಾಟಕ ವಾರ್ ಫಸ್ಟ್ ಕರ್ನಾಟಕ ವಾರ್ ಅಂತ ಹೇಳಿ ನೋಡೋಣ ಎಸ್ ಸೆವೆಂಟೀನ್ ಟ್ವೆಂಟಿ ಫೋರ್ ಅಸಬ್ ಜಾ ಅಸಬ್ ಜಾ ಎಸ್ ಈಸ್ ಕರ್ನಾಟಕ ಪ್ಲೇಸಸ್ ಒನ್ ಆಫ್ ದಿ ನವಾಬ್ ನವಾಬ್ ಆಗಿದ್ದ ಅಂತ ಹೇಳಿ ಬರ್ತೈತಿ ಆಮೇಲೆ ಏನೇನಾಯ್ತು ಅಂತ ಹೇಳಿ ನೋಡೋಣ ಎಸ್ ಇನ್ನ ಫಸ್ಟ್ ಕರ್ನಾಟಕ ವಾರ ಸೆವೆಂಟೀನ್ ಫೋರ್ಟಿ ಸಿಕ್ಸ್ ಟು ಫೋರ್ಟಿ ಏಟ್ ತನಕ ನಡೀತು ಎಸ್ ಫಸ್ಟ್ ಒನ್ ರೀಸನ್ ಏನಿದ್ರ ರೀಸನ್ ಎಸ್ ಓನ್ಲಿ ಫ್ರೆಂಚ್ ಅಂಡ್ ಬ್ರಿಟಿಷ್ ಎಸ್ ಫ್ರೆಂಚ್ ಅಂಡ್ ಬ್ರಿಟಿಷ್ ಓನ್ಲಿ ಟ್ರೇಡ್ ಫೈಟಿಂಗ್ ಅಂತೇಳಿ ಕರಿಬಹುದು ಎಸ್ ವ್ಯಾಪಾರದ ಸಲುವಾಗಿ ಅವ್ರವ್ರ ಬಡದಾಡಕತ್ತಿದ್ರು ಎಸ್ ಇನ್ ಅ ಸೇಮ್ ವೇ ಇನ್ ಯುರೋಪಿಯನ್ ಕಂಟ್ರಿ ಇಂಗ್ಲೆಂಡ ಅಂಡ್ ಫ್ರಾನ್ಸ್ ಎಸ್ ಅಲ್ಲಿಯೂ ವಾರ್ ಕ್ರಿಯೇಟ್ ಆಗಿದ್ದು ಎಸ್ ಆ ಎಫೆಕ್ಟ್ ಇಂಡಿಯಾದ ಮ್ಯಾಗು ಬಿತ್ತು ಓನ್ಲಿ ಟ್ರೇಡ್ ಗೋಸ್ಕರ ಬಂದವರು ಇಲ್ಲಿ ಫೈಟಿಂಗ್ ಸ್ಟಾರ್ಟ್ ಮಾಡಿದ್ರು ಅಂತೇಳಿ ಬರ್ತೈತಿ ಎಸ್ ಇನ್ ದಾಟ್ ಟೈಮ್ ಫ್ರೆಂಚ್ ಕೋರ್ ಮಂಡಲ ಅಂತೇಳಿ ಬರ್ತೈತಿ ಪ್ಲೆಕ್ಸ್ ಡೂಪ್ಲೆಕ್ಸ್ ಅನ್ನುವಂಥರ್ಡ್ ಯಾರ ಜೊತೆ ಕೂಡ ಎಸ್ ಲ್ ಲ್ ಲ್ಯಾಬೋಡಿನಾ ಅನ್ನುವಂತ ವೈಸ್ರಾಯ್ ಆರ್ ಫ್ರೆಂಚ್ ಗವರ್ನರ್ ಇನ್ ಮಾರಿಷಸ್ ಮಾರಿಸ್ ಕಂಟ್ರಿ ಒಳಗಡೆ ಫ್ರೆಂಚ್ ಗವರ್ನರ್ ಆಗಿದ್ದ ಲ್ಯಾಬೋಡಿನಾ ಅನ್ನುವ ಎಸ್ ಲ್ಯಾಬೋಡಿನ ಡ್ಯೂಪ್ಲೇ ಕರೆಸ್ಕೊಂಡು ಎಸ್ ಕೋರ್ ಮಂಡಲ ಎಸ್ ದಿಸ್ ಇಸ್ ಅಂಡಲ ಕೋರ್ ಮಂಡಲ ಪ್ಲೇಸಸ್ ಆ ಕೋರ್ ಮಂಡಲ ಪ್ಲೇಸಸ್ ಅನ್ನೋದ ಕರ್ಸ್ಕೊಂಡ ಎಸ್ ದಟ್ ಈಸ್ ಅ ಕೋಸ್ಟಲ್ ಏರಿಯಾ ದಟ್ ಇಸ್ ಕಾಲ್ಡ್ ಕೋರ್ ಮಂಡಲ ದಾಟ್ ಪ್ಲೇಸಸ್ ಕರ್ನಾಟಿಕ್ ಕರ್ನಾಟಿಕ್ ಪ್ಲೇಸಸ್ ಅಂತೇಳಿ ಕರಿತಾರೆ ಬ್ರಿಟಿಷರ್ ಸೈಡ್ ಬ್ರಿಟಿಷ ಇನ್ ಅನ್ವರ್ ನವಾಬ್ ಅಂಡ್ ಅನ್ವರುದ್ದೀನ್ ಅನ್ವರುದ್ದೀನ್ ನವಾಬ್ ಇದ್ದ ಎಸ್ ದಾಟ್ ಟೈಮ್ ಡೂಪ್ಲೆ ಎಸ್ ಅಡಿಯಾರ್ ವಾರ್ ಅನ್ನ ಸ್ಟಾರ್ಟ್ ಮಾಡಿದ ಅಂತೇಳಿ ಬರ್ದ ಅದಕ್ಕಿಂತ ಬಿಫೋರ್ ಏನಾಯ್ತು ಲ್ಯಾಬೋರ್ಡಿನ ಎಸ್ ಕೋರ್ಮಂಡಲ ಪ್ಲೇಸಸ್ ಅನ್ನ ತಗೊಂಡಿದ್ದ ಎಸ್ ಡೂಪ್ಲೆ ಲ್ಯಾಬೋರ್ಡಿನ ಕೂಡಿಸಿ ಪ್ಲೇಸಸ್ ತಗೊಂಡಿದ್ರು ಆ ಟೈಮ್ ಒಳಗಡೆ ಈ ಡೂಪ್ಲೇಗ್ ಹೇಳ ಲ್ಯಾಬೋರ್ಡಿನ ಎಸ್ ಈ ಬ್ರಿಟಿಷರ್ಸ್ ಗೆ ಆ ಪ್ಲೇಸಸ್ ಕೊಟ್ಬಿಟ್ಟಿದ್ದ ಹಿಂಗಾಗಿ ಡೂಪ್ಲೆಗ್ ಸಿಟ್ ಬಂದು ಒನ್ ಆಫ್ ದಿ ವಾರ್ ಸ್ಟಾರ್ಟೆಡ್ ಅಡಿಯಾರ್ ವಾರ್ ಬರ್ತೈತಿ ಎಸ್ ಅಡಿಯಾರ್ ವಾರ ಇನ್ ಟೈಮ್ ಇನ್ ಯುರೋಪಿಯನ್ ಕಂಟ್ರಿ ಫ್ರಾನ್ಸ್ ಅಂಡ್ ಇಂಗ್ಲೆಂಡ್ ಎಸ್ ಒನ್ ಆಫ್ ದಿ ಟ್ರೀಟಿ ಅಗ್ರಿಮೆಂಟ್ ಒನ್ ಆಫ್ ದಿ ಸಹಿ ಹಾಕಿದ್ರು ಎಸ್ ದಾಟ್ ಅಗ್ರಿಮೆಂಟ್ ಆರ್ ದಾಟ್ ಟ್ರೀಟಿ ಎಕ್ಸ್ ಲಾ ಚಾಪೆಲ್ ಅಗ್ರಿಮೆಂಟ್ ಅಂತೇಳಿ ಕರೀತಾರ ಎಸ್ ಅಲ್ಲಿ ಫೀಸ್ಗೋಸ್ಕರ ಅಗ್ರಿಮೆಂಟ್ ಆಯ್ತು ಎಸ್ ಇನ್ ಇನ್ ಇಂಡಿಯಾ ಆಲ್ಸೋ ಫ್ರೆಂಚ್ ಅಂಡ್ ದಿ ಅಗ್ರಿಮೆಂಟ್ ಫಸ್ಟ್ ಅಗ್ರಿಮೆಂಟ್ ಇನ್

డైనా కింగ్డమ్ కోస్కర నీరు జంగ అండ్ ముజాఫర్ జంగ మధ్య జైటింగ్ నడ కర్ణాటక ప్లేసెస్ చందా సాహేబ అండ్ అన్వరుద్దీన్ ఎస్ స్టార్ట్ ఆగి ఫైటింగ్ స్టార్ట్ ఆగి ఆ లాభ యారు తోడు ఫ్రెంచ్ రు అండ్ ఇంగ్లీష్ తు అంతి బెస్ ఇన్ దాట్ టైమ్ సెవెంటీన్ ఫోర్టి చందా సాహేబ్ ముజాఫర్ జంగ అండ్ డోప్లెక్స్ ಎಸ್ ಈ ತ್ರೀ ಒಕ್ಕೂಟ ಸೈನ್ಯ ಅಂತೇಳಿ ಹೇಳಿ ಕರೀತಾರ ಎಸ್ ಈ ಆರ್ಮಿ ಅನ್ವರ್ ಉದ್ದೀನ್ ಕೊಲೆ ಮಾಡಿದ್ರು ಅಂತೇಳಿ ಬರ್ತೈತಿ ಎಸ್ ಇನ್ ದಾಟ್ ಟೈಮ್ ಬುಸ್ಸಿ ಅಪಾಯಿಂಟೆಡ್ ಎಸ್ ಇನ್ ದಾಟ್ ಟೈಮ್ ಬಟ್ ಇನ್ ಬ್ರಿಟಿಷರ್ಸ್ ಸೈಡ್ ರಾಬರ್ಟ್ ಕ್ಲೈವ್ ಎಸ್ ಈ ವಾಸ್ ಅ ಒನ್ ಆಫ್ ದಿ ಫೇಮಸ್ ಗವರ್ನರ್ ಈಸ್ಟ್ ಇಂಡಿಯಾ ಕಂಪನಿ ಆರ ಬ್ರಿಟಿಷರ್ಸ್ ಕಂಪ್ನಿ ಅಂತೇಳಿ ಕರಿಬಹುದು ಎಸ್ ಆ ಟೈಮ್ ಒಳಗಡೆ ರಾಬರ್ಟ್ ಕ್ಲೈವ ಈ ಒಕ್ಕೂಟದ ಸೈನ್ಯವನ್ನ ಎಲ್ಲಾನು ಸೋಲಿಸ್ಬಿಟ್ಟ ಅಂತೇಳಿ ಬರ್ತೈತಿ ಎಸ್ ಅಂತ ಸಂದರ್ಭ ಒಳಗ ಫ್ಲೇನ ಎಸ್ ರಿಟರ್ನ್ ಮಾಡ್ಕೊಂಡ್ಬಿಟ್ಟು ಯಾವುದು ಎಸ್ ಫ್ರೆಂಚ್ ಕಂಪ್ನಿ ಆರ್ ಫ್ರಾನ್ಸ್ ಎಸ್ ರಿಟರ್ನ್ ಕರೆಸ್ಕೊಳ್ತು ಯಾಕೆ ಕರೆಸ್ಕೊಳ್ತು ಅಂತಂದ್ರೆ ಬರೀ ವಿದ್ವಾನ ಮಾಡಾಕತೀ ಎಸ್ ಏನು ಮಾಡುವಲ್ ನೀನು ಅಂತೇಳಿ ಕರ್ಸ್ಕೊಂಡ್ರು ಆ ಟೈಮ್ ಒಳಗೆ ಗುಡೆ ಹೂ ಅನ್ನುವಂತವನ ಅಪಾಯಿಂಟ್ ಮಾಡಿದ್ರು ಅಂತೇಳಿ ಬರ್ತೈತಿ ಎಸ್ ಅಪಾಯಿಂಟ್ ಮಾಡಿ Yes, Gudehu, one of the treaty, yes, he signed one of the treaty, Pondicherry Treaty in 1754 timing.